ಮನೆ ಕೆಲಸವ್ರಿಗೆ ಎಷ್ಟು ಕೊಡಲಿ ಮತ್ತು ಅಂಗಡಿ ಕೆಲಸದವ್ರಿಗೆ ಹಚ್ಕೊಂಡು ಅಂಗಡಿ ಕೆಲಸದವ್ರಿಗೆ ಎಷ್ಟು ಪಗಾರ ಕೊಡಲಿ. ಮುಂಜಾನೆ 6 ಗಂಟೆಯಿಂದ ರಾತ್ರಿ 7 ಗಂಟೆ, 6 ಗಂಟೆ, 7 ಗಂಟೆ ಒಳಗೆ ಮಾಡಿದ್ರೆ ಅಂತಂದ್ರೆ 1000 ರೂಪಾಯಿ.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಒಂದು ತಕ್ಕ ಮಟ್ಟಿಗೆ ಅದೇವ್ರಿ. ಬರ್ರಿ, ಇದು ಮಳೆಗಾಲ, ಫುಲ್ಲು ಮಳೆ ಬರೋದು ಹೋಗೋದು, ಯಾವಾಗ ಮಳೆ ಬರ್ತೈತೋ ಯಾವಾಗ ಬಿಸಿಲು ಬರ್ತೈತೋ ಯಾವುದು ಗೊತ್ತಾಗೋದಿಲ್ಲ. ಬರ್ರಿ, ಇವತ್ತಿಂದ ನಮ್ಮ ಜೀವನದಾಗ ಏನೇನು ನಡೀತೈತೆ ಅಂತ ನೋಡ್ಕೊಂಬರೋಣ. ಒಳ್ಳೆ ವಾತಾವರಣ ರೀ, ಮತ್ತು ಚಹಾ ಕುಡಿಯೋಕೆ ಮಾತ್ರ ಹೇಳಿ ಮಾಡಿಸ್ದಂಗೆ ಇದೆ. ಈ ಥರ ಇದ್ರೆ ನಮ್ಮ ಸೀಸನ್ ಅಂತಲೇ ಹೇಳ್ಬೋದು. ಬ್ಯಾಸ್ಗೆ ಒಳಗೆ ಲಸ್ಸಿ ಮಜ್ಜಿಗೆ ಆದ್ರೆ ನಮ್ಮ ಮಳೆಗಾಲದಾಗ ಮತ್ತು ಚಳಿಗಾಲದಾಗ ಚಹಾ ಮತ್ತು ಕಾಫಿ ಇರ್ತದೆ. ಇದು ನೋಡ್ರಿ, ಈಗ ರಾತ್ರಿ ವಿಡಿಯೋ ಇರುತ್ತೆ, ನಿನ್ನೆ ರಾತ್ರಿಯಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ. ಇದು ನೋಡ್ರಿ, ರಾತ್ರಿ ಅಂಗಡಿ ಬಂದ್ ಮಾಡುವಾಗ ಕಸ ಹೊಡಿತಿರ್ತಿ. ಕಸ ಹೊಡೆಯೋಗಿಂದ ದಿನ ಎಷ್ಟು ಕೆಲಸ ಇರ್ತೈತೆ ರೀ ಬೆಳಗ್ಗೆ ಸಾಯಂಕಾಲ. ಆದ್ರೆ ಏನಾಗತ್ತೆ ಅಂದ್ರೆ, ಪೇಪರ್ ಕಪ್ ಕೊಟ್ಟಾಗ ಜನ ಅಲ್ಲೇ ಕುಡ್ದು ಎಲ್ಲಿ ಬೇಕಾದಲ್ಲಿ ಒಗೆದು ಬಿಡ್ತಾರೆ. ಎರಡು ಡಸ್ಟ್ಬಿನ್ ಇಟ್ಟೇನಿ ರೀ, ಮುಂದೆ ಒಂದು ದೊಡ್ಡ ಬ್ಯಾರಲ್ ಇಟ್ಟೀನಿ, ಆ ಕಡೆ ಒಂದು ರಿಟರ್ನ್ ಬಾಕ್ಸ್ ಇಟ್ಟೀನಿ. ಬರೇ ತಳಗ ಒಗಿತಾರಪ್ಪ, ಏನು ಹೇಳೋಕ್ಕಾಗಲ್ಲ. ಉಗುಳೋದಕ್ಕೊಂದು, ಈ ಪೇಪರ್ ಕಪ್ ಒಂದು ಕುಡ್ದು ಒಗ್ಯಾದಕ್ಕೊಂದು ಹೇಳಿ ಹೇಳಿ ನನ್ನ ತಲೆ ಬಿಸಿಯಾಗಿರ್ತೈತಿ.
ಒಂದು ನಿಮಿಷ.
ಕಪ್ ಕುಡ್ದು ಇರ್ತಾರ ಮರ ಒಗ್ಯಂಗಿಲ್ಲ. 10 ರೂಪಾಯಿ, 10 ರೂಪಾಯಿ ಸರ್. ಏನು ತಗೋತೀರಿ? ಕೈ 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 ಕೈ, ಹಾಂ, ಕೈ ಕೈ ದೂರ್ ಕೈ ಕೊಂಚಂ ಭಗಡಂ.
ಹೊಳಿ ತಿಕ್ಕ.
ತಿಕ್ಕು ತಿಕ್ಕು ತಿಕ್ಕು, ಉಜ್ಜು ಮಗ ಉಜ್ಜು.
ಕಸ ಪ್ಲಸ್ ಕಸ್ ಕಸ.
ಕಸ. ನೋಡ್ರಿ, ಬಂದ್ ಮಾಡಿದೆ. ಈಗ ಇವು ಸ್ವಲ್ಪ ಮಗ್ರಿ ತೋರಿಸ್ತೀನಿ ನಿಮ್ಗೆ. ಗ್ಯಾಸ್ ಒಂದು ಇದಾಗೈತಲ್ರಿ, ಅದು ವೇಟ್. ನೋಡ್ರಿ, ಗ್ಯಾಸ್ ಖಾಲಿ ಆಗೋವಾಗ ಈ ಥರ ಫುಲ್ ಬ್ಲಾಕ್ ಆಗತ್ತೆ ರೀ. ಕಟ್ಟಿಗೆ ಒಲೆ ಒಳಗೆ ಹೆಂಗಾಗಿರುತ್ತೆ ಆ ಟೈಪ್. ಅದಕ್ಕೆ ಅದನ್ನು ನೆನೆಸಿಟ್ಟಿದ್ದು ಇಷ್ಟೊತ್ತು, ಈಗ ತೊಳಿತೀನಿ ನೋಡ್ರಿ. ಅದು ಸುಮ್ಮನೆ ನೆನೆಸಿಟ್ಟು ತೊಳೆದು ತಿಕ್ ಹೋಗ್ಬೇಕ್ರಿ, ಟೈಮ್ ಭಾಳ ಆತು. ಈಗ ತಾನೇ ಮನ್ಯಾಗ ಒಂದು ಸ್ವಲ್ಪ ಸಣ್ಣ ಸಿಲಿಂಡ್ರೊಳಗೆ ಗ್ಯಾಸ್ ಇತ್ತು ರೀ. ಮನ್ಯಾಗಿನ ಗ್ಯಾಸ್ ತೊಗೊಂಬಂದು ಫಿಟ್ ಮಾಡಿದ್ದೆ. ಆ್ಯಕ್ಚುಲಿ ನಾವು ಕಮರ್ಷಿಯಲ್ ಗ್ಯಾಸ ಯೂಸ್ ಮಾಡ್ತೀವಿ ರೀ. ಇಲ್ಲಿ ನೋಡ್ತಿರ್ಬೋದು, ಜಸ್ಟ್ ಅದು ಸಣ್ಣ ಗ್ಯಾಸ್ ಖಾಲಿ ಆದ ತಕ್ಷಣ ದೊಡ್ಡ ಗ್ಯಾಸ್ ಫಿಟ್ ಮಾಡೀನಿ ನಾನು. ಇದು ಖಾಲಿ ಆಗೋದ್ನ ಹಿಂಗೆ ಮಾಡ್ತೈತೆ ನೋಡಿರಿ. ಇಷ್ಟೊತ್ತನ ಹಿಂಗೆ ಮಾಡಾಕತ್ತೈತೆ ಅದು ಬಗ್ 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 ಅಂಥೇಳಿ. ಇವತ್ತು ಮುಂಜಾನೆ ಹಿಡಿದು ಮಧ್ಯಾಹ್ನ ತನಕ ರೀ ಹಿಂಗಾಗೈತಿ. ಇದು ಯಾಕೆ ಈ ಥರ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ ರೀ. ಏನಾರ ಗ್ಯಾಸ್ನಾಗ ಮಿಸ್ಟೇಕ್ ಇರುತ್ತೋ ಕೆಳಗಡೆ ಏನು. ಮೊದಲೆಲ್ಲ ಹಿಂಗೆ ಆಗ್ತಿರಕ್ಕಿಲ್ಲ ರೀ. ನಾನು 10 ವರ್ಷ ಎಕ್ಸ್ಪೀರಿಯನ್ಸ್, ಈಗೀಗ ಹಿಂಗಾಗತೈತಿ.
ಏನಾದ್ರೆ ನಿಮ್ಗೆ ಗೊತ್ತಿದ್ರಾಗ ಹೇಳ್ರಿ. ಲಾಸ್ಟ್ ಗ್ಯಾಸ್ ಖಾಲಿ ಆಗುವಾಗ ಒಂದಿನ ಇರುತ್ತಲ್ರಿ, ಅವಾಗ ಈ ಥರ ಆಗ್ತೈತೆ ರೀ. ಅದು ಕಪ್ಪು ಮಸಿ ಬರತೈತಿ. ಏನು ಪ್ರಾಬ್ಲಮ್ ಐತೆ ಗೊತ್ತಿಲ್ಲ, ಗ್ಯಾಸ್ನಾಗ ಏನು ಮಿಕ್ಸ್ ಮಾಡ್ಯಾರ ಅಂತ ಗೊತ್ತಾಗ್ತಿಲ್ಲ.
ದಿನ ನಾರ್ಮಲಾಗಿ ಇರ್ತಿರೋದು, ಈ ಗ್ಯಾಸ್ ಖಾಲಿ ಐಟಮ್ದೊಳಗೆ ಹಂಗೆ ಆಗತೈತಿ.
ಇದು ನೋಡ್ರಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದೀಗ. ಯಾಕಂತಂದ್ರೆ ಅದು ನಿನ್ನೆ ಲಾಗ್ ಅಲ್ಲಿಂದ ಕಂಟಿನ್ಯೂ ಮಾಡಿದ್ದಾರೆ. ಮತ್ತು ನಾನು ಹೆಚ್ಚಿಗೆ ಲಾಗು 25-26 ನಿಮಿಷ ಹಾಕಿದ್ರೆ ಹೆವಿ ಆಗುತ್ತೆ ಅಂತೇಳಿ ನಾನು ಅಷ್ಟು ಕಷ್ಟ ಮಾಡಾಕತ್ತೀನಿ ರೀ. ಮತ್ತು ಕೆಲವೊಂದು ಲಾಗು ಎರಡೆರಡು ದಿವಸದ್ದು ಜೋಡಿಸಿರ್ತೀನಿ ರೀ ನಾ, ಒಂದೊಂದು ದಿನದ ಲಾಗ್ ಇರಂಗಿಲ್ಲ. ಹಾಗಾಗಿ ಇದು ನೋಡಿರಿ ಬೆಳಗಿನ ನಮ್ಮ ಕೆಲಸ. ನಿನ್ನೆ ರಾತ್ರಿ ಮನ್ವಿತಿಗೆ ಆಮ್ಲೆಟ್ ಮಾಡಿಕೊಟ್ಟಿದ್ನಲ್ಲ ರೀ, ಅವೆಲ್ಲ ಹಾಗೆ ಅದು ತೊಳೆದಿದ್ದಿಲ್ಲ. ಎಲ್ಲ ಬಾಂಡೆ ಕೂಡಿಸಿ ಜಮಾ ಮಾಡಿಕೊಂಡು ಈಗ ಕೂತ್ಕೊಂಡು ತೊಳಿಬೇಕು ನೋಡ್ರಪ್ಪ. ನಿನ್ನೆ ಬೆಳಗ್ಗೆ ಅಂಗಡಿಗೆ ಹೋಗಿದ್ದೆ, ಇವತ್ತು ಹೋಗಲಿಲ್ಲ ಅಂಗಡಿಗೆ. ಮೊನ್ನೆ ಹೋಗಿದ್ದೆ, ಸಾರಿ, ನಿನ್ನೆ ಹೋಗಲಿಲ್ಲ. ಮತ್ತು ಹಿಂಗದ ನಮ್ಮ ಜೀವನ, ಒಂದಿನ ಬಿಡೋದು, ಒಂದಿನ ಬೆಳಗ್ಗೆ 6 ಗಂಟೆಗೆ ಹೋಗಿ ತೆಗೆಯೋದು ಅಂಗಡಿನ, ನೆಕ್ಸ್ಟ್ ಏನೈತೆ 9 ಗಂಟೆ ತೆಗೆಯೋದು. ಒಂದಿನ ಮನೆಗೆ ನಾಷ್ಟ ಮಾಡಿಸೋದು ಮಗನಿಗೆ, ಒಂದಿನ ಹೊರಗೆ ನಾಷ್ಟ ಮಾಡಿಸೋದು. ಮತ್ತು ಜೀವನನ ಹಂಗೆ ನಡೆದ್ರೆ ಏನು ಮಾಡೋಕೆ ಆಗೋದಿಲ್ಲ. ಸಮಯ ತಕ್ಕಂತೆ ನಾವು ಬದುಕಬೇಕು. ಹೊಂದಾಣಿಕೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನಮ್ಮ ಹುಲಿ ಎದ್ದು ಕೂತ್ಕೊಂಡೈತೆ ನೋಡ್ರಿ. ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಹೊರಗೆ ಗೇಟ್ ಕಡೆ ಕೂತ್ಕೊತಾನೆ ರೀ, ಬಿಸಿಲು ಕಾಸ್ಕೊಂತ. ಸೋಫಾ ಮೇಲೆ ಒಂದು ಅರ್ಧ ತಾಸು ಕೂತ್ಕೊಂತಾನೆ, ಹೇಳ್ಸ್ಕೊಂತಾನೆ ಹೇಳ್ಸ್ಕೊಂತಾನೆ ಇಷ್ಟು ಹೇಳ್ಸ್ಕೊತಾನೆ ರೀ. ಈಗ ನೋಡ್ರಿ 8:45 ಆತು. ಈಗ ನಾವು ಅಡುಗೆ ಮನೆ ಒಳಗೆ ಈ ಕಡೆ ಎಂದಿನಂತೆ ಈ ಕಡೆ ಉಪ್ಪಿಟ್ಟು ಮಾಡಕ್ಕೆ ರೆಡಿ ಮಾಡಾಕತ್ತೀವಿ. ಈ ಕಡೆ ಬಿಸಿನೀರಿಗೆ ಅವ್ನಿಗೆ ಇಟ್ಟಿವಿ. ಅವ್ನಿಗೆ ಬಿಸಿನೀರು ಅಲ್ಲಿ ಬಜಲ್ಗೆ ಇಟ್ಟವಂದ್ರೆ ಸರ್ ಜಳಕ ಮಾಡ್ತಾರೆ. ಅವ್ರ ಜಳಕದ ಸಂಬಂಧ ನಾವು ಒಂದೊಂದು ದಿನ ಮಧ್ಯಾಹ್ನದಾಗ ಲೇಟಾಗಿ ಹೊಂಟೀನಿ ರೀ ಅಂಗಡಿಗೆ 9 ಗಂಟೆಗೆ. ಯಾಕಂದ್ರೆ ದಿನ ಒಂದಕ್ಕೆ ಬೆಳಗ್ಗೆ ಅವನೊಬ್ಬನ ನೀರು ಕಾಸ್ಕೊಂಡು ಮಾಡೋಕ್ಕಾಗೋದಿಲ್ಲ ರೀ. ಅದ್ರ ಸಲುವಾಗಿ ನಾ ಇರ್ಬೇಕಾಕೈತೆ ಒಂದಿನ ಬಿಟ್ಟು ಒಂದಿನ ಹಂಗೆ. ಮತ್ತು ಅದು ಬಿಟ್ಟರೆ ದುಡುಕಿ ಬಿಟ್ರೆ ಅದು ಇಲ್ಲ, ಅದನ್ನು ಬಿಟ್ಟರೆ ದುಡುಕಿ ಇಲ್ಲ, ಹಂಗಾಗುತ್ತೆ. ಎಲ್ಲದಕ್ಕೂ ಟೈಮ್ ಕೊಟ್ಕೊಂತ ಹೊಂಟೀನಿ ನೋಡಿರಿ. ಈ ಕಡೆ ಉಪ್ಪಿಟ್ಟು ಆಗಾಕತ್ತೈತಿ ಇಲ್ಲೇ, ಈ ಕಡೆ ಹೊರಗೆ ನಮ್ಮ ಕಾರ್ಬಾರ್ ನಡ್ದದ ನೋಡ್ರಿ, ಏನು ನಡ್ದ ಅಂತ ನೀವು ನೋಡ್ತಿರ್ಬೋದು. ನನಗಂತೂ ಈಗ ಒಂದು ತೋರಿಸ್ಬೇಕಂತ ಈ ಕ್ಲಿಕ್ನ ನಾನು ತೋರಿಸ್ಬೇಕೋ ಬೇಡ ಅಂತ ಗೊತ್ತಾಗಕತ್ತಿಲ್ಲ. ಏನೋ ಯಾಕೆ ಇರಲ್ದಕ್ಕೆ ಆಲ್ಮೋಸ್ಟ್ ಅವಳಿಗೆ ಯಾವಾಗಾರ ಸೀರಿಯಸ್ ಆರಾಮ್ ತಪ್ಪಿದಾಗೆಲ್ಲ ಮಾಡಿದ ಕೆಲಸ ಅದಾವೆ ರೀ. ಬಟ್ಟೆ ಗಿಟ್ಟೆ ತೊಳೆದಿದ್ದದ, ಆದ್ರೆ ಅವನ್ನೆಲ್ಲ ವಿಡಿಯೋದಾಗ ತೋರಿಸ್ಕೊಂಡು ಒಂದೇ ಒಂದು ಸಲ ಏನೋ ತೋರಿಸಿಲ್ಲ ಅವಳು ವಿಡಿಯೋದೊಳಗೆ. ನನಗೆ ಯಾಕೋ ಇವತ್ತು ತೋರ್ಸಾಕತ್ತೀನಿ ರೀ ರಿಯಾಲಿಟಿನ. ನಮ್ಮ ಮನ್ಯಾಗ ಹಿಂಗದ, ಮತ್ತು ಇಲ್ದಾಗ ಅನಿವಾರ್ಯ ಮಾಡಬೇಕು ರೀ. ಮತ್ತು ಇಲ್ಲ ತಂದು ಯಾರು ಮಾಡಿಕೊಡ್ತಾರೆ ರೀ? ಮತ್ತು ಹೇಳಿರಿ ಕೆಲವು ಅಕ್ಕಂದ್ರು ಸಿಸ್ಟರ್ಸ್ ಮೆಸೇಜ್ ಹಾಕಿರಿ ಕಮೆಂಟ್ ಏನಂತಂತಂದ್ರೆ, ಅಣ್ಣ ಕೆಲಸಕ್ಕೆ ಇಟ್ಕೋರಿ ಒಬ್ಬಾಕಿಗೆ, ಕೆಲಸದವ್ರನ್ನ ತಗೋರಿ ಮನೆ ಕೆಲಸದವ್ರಿಗೆ ಅಂತ ಹೇಳಿರಿ. ಮನೆ ಕೆಲಸದವ್ರು ಒಬ್ಬೊಬ್ರು ಗಂಡು ಮಕ್ಳು ಇದ್ದಲ್ಲಿ ಬರೋದು ಕಠಿಣ ರೀ. ಆಮೇಲೆ ಅವರು ನಾವು ಮಾಡ್ದಂಗೆ ಸಜ್ಜಾಗಂಗಿಲ್ಲ ಕೆಲಸ. ಆಮೇಲೆ ಸಜ್ಜಾಗಂಗಿಲ್ಲ ಅನ್ನೋಕ್ಕಿಂತ ನಮ್ಮ ಟೈಮಿಂಗ್ ಸೆಟ್ ಆಗಲ್ಲ ರೀ. ನಾವು ಯಾವ ಟೈಮ್ಗೆ ಅಂಗಡಿ ಬಂದ್ ಮಾಡ್ಕೊಂಬರ್ತೀವಿ, ಅವ್ರು ಬರೋಂಗಿಲ್ಲ, ಅವರು ಫ್ರೀ ಟೈಮಿಗೆ ನಮ್ಗೆ ಸೆಟ್ ಆಗೋದಿಲ್ಲ. ಆಮೇಲೆ ನಮ್ಮ ಏರಿಯಾಗ ಸ್ಲಮ್ ಅದ ರೀ, ಸ್ಲಮ್ ಒಳಗೆ ಕೆಲಸ ಇಟ್ಕೊಂಡಂತ ಇನ್ನೂ ಎಲ್ಲರ ಕಣ್ಣಾಗ ಕೂತ್ಕೊಂಡ್ಬಿಡ್ತದೆ. ಅಂದ್ರೆ ಎಷ್ಟರ ಇರ್ಬೇಕು ಇವ್ರದ್ದು ಅನ್ನೋ ಟೈಪ್ ಆ ಥರ ಥಿಂಕಿಂಗ್ ಜನಗಳದಾರ. ಮತ್ತು ಅದಕ್ಕೂ ಕಣ್ಣು ಹಾಕ್ತಾವೆ ರೀ. ಆಮೇಲೆ ಇನ್ನೊಬ್ರು ಹೇಳಿರಿ ಅಂಗಡ್ಯಾಗ ಒಬ್ರು ಕೆಲ್ಸಕ್ಕೆ ತಗೋರಿ ಅಂತೇಳಿ. ಅಂಗಡ್ಯಾಗ ಕೆಲ್ಸ ತೊಗೊಳಕ್ಕೆ ಈಗ ಭಾಳ ಕಾಸ್ಟ್ಲಿ ಜನ ಅದ, ಕಾಸ್ಟ್ಲಿ ಅದ ರೀ ಪೇಮೆಂಟ್ ಎಲ್ಲರದು. ನಾ ಕೇಳಿ ನಿಮ್ಮ ಮೂರ್ನಾಲ್ಕು ಜನ ಹುಡುಗರು ಕೇಳಿದೆ, ಏನಂತಾರು ದಿವ್ಸಕ್ಕೆ 300 ರೂಪಾಯಿ ಕೇಳ್ತಾರೆ, 300ರಿಂದ 400 ರೂಪಾಯಿ ಅಂತ ಕೇಳ್ತಾರೆ ರೀ. ಅದು 7ರಿಂದ 8 ತಾಸು ಕೆಲಸ ಮಾಡ್ತಾರೆ. ಬೆಳಗ್ಗೆ 9 ಗಂಟೆಗೆ ಬಂತಂದ್ರೆ ಸಾಯಂಕಾಲ 6 ಗಂಟೆಗೆ ಹೋಗ್ಬಿಡ್ತಾರೆ. ನಮ್ಮ ಅಂಗಡಿ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆತಂದ್ರೆ ರಾತ್ರಿ
10 ಗಂಟೆವರೆಗೆ ಇರ್ತದೆ. ಮತ್ತು ಅದು ಡಬಲ್ ದೀಡ್ ಹಾಜಿರಿ ಅಂತ ಕೇಳ್ತಾರೆ. ಈ ಥರ ಎಲ್ಲ ಇರ್ತದೆ ರೀ. ಎಲ್ಲ ಭಾಳ ಕಾಸ್ಟ್ಲಿ ರೀ ದುನಿಯಾದಾಗ. ನಾವು ಮೊದಲು ಇದಕ್ಕಿಂತ ಒಳ್ಳೆ ವ್ಯಾಪಾರ ಇದ್ದಾಗ ನಮ್ಮ ಅಳಿಯ ಇದ್ದ, ನಮ್ಮ ಅಳಿಯನ ಬಿಟ್ಟು ಮತ್ತೊಬ್ರ ಕೆಲ್ಸಕ್ಕೆ ಇಟ್ಕೊಂಡಿದ್ದೆ ನಾನು. ಹಾಗೆಲ್ಲ ಅವಾಗ ದುಡ್ಕೀತು ಅಂತೇಳಿ ನಾನು ಮನೆ ಮತ್ತು ಈ ಥರ ಬಂಗಾರ ಎಲ್ಲ ಮಾಡ್ಕೊಳಕ್ಕೆ ಸಾಧ್ಯ ಆಯ್ತು. ಇವಾಗ ಫುಲ್ ಕಾಂಪಿಟೇಷನ್ ನಡ್ದದ ರೀ. ಮೊದಲಿಂದಷ್ಟು ಒಂದು ನಾಲ್ಕನೇ ಭಾಗ ಅಂತೀವಲ್ಲ ರೀ, 25% ಬಿಸ್ನೆಸ್ಸು ಇಲ್ಲ. ಸುಮ್ಮನೆ ಸಾಲ ಗೀಲ ಅದಾವ, ಒಬ್ಬರ ಕೈ ದುಡ್ಕೊಂತ ಹೋಗೋದೇನಂತ ಮಾಡ್ಕೊಂಡು ಹೊಂಟೀನಿ ರೀ. ನಾ ಕೆಲ್ಸವ್ರಿಗೆ ಹಚ್ಚಿದ್ರೆ ಪಗಾರ ನನಗೆ ಉಳಿಯಂಗಿಲ್ಲ ರೀ, ಅವ್ರಿಗೆ ಅದಕ್ಕೆ ಸಾಟಿ ಆಗ್ಬಿಡ್ತೈತಿ. ಅದೇ ಕೆಲಸನ ನಾನು ಡಬಲ್ ಮಾಡ್ತೀನಿ, ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಮಾಡ್ತೀನಿ ಅಂತೇಳಿ ನನಗೆ ಆ ಪೇಮೆಂಟ್ ನನಗೆ ಉಳ್ಯಾಕತ್ತೈತಿ. ಹಂಗಂತ ನಾ ಬದುಕಾಕತ್ತೀನಿ. ಮತ್ತು ಕೆಲ್ಸದವ್ರಿಗೆ ಹಚ್ಚಿದ್ರೆ ನನಗೇನು ಉಳಿಯಂಗಿಲ್ಲ ಅದ್ರೊಳಗೆ, ಅಷ್ಟು ಕ್ರಿಟಿಕಲ್ ಪರಿಸ್ಥಿತಿ ಅದ. ಮೊನ್ನೆ ನಿಮ್ಗೆ ಹೇಳೀನಿ, ನಮ್ಮ ಅಂಗಡಿ ಒಳಗೆ ಬೇರೆ ಕಡೆ ಈ ಪ್ಲೋರ್ ಮೇಲೆ ಆದಲ್ಲ ರೀ, ತಗಡು ತೆಗ್ಸಿದ್ದು ಈ ಥರ ಹೀಗೆಲ್ಲ ಪ್ರಾಬ್ಲಮ್ ಆದಾಗ ನಾನು ನಿಮ್ಗೆ ಹೇಳಿನಲ್ಲ, ಬೇರೆ ಕಡೆ ಜಾಗ ನೋಡಕತ್ತೀನಿ ಅಂತೇಳಿ, ಅದು ಕೂಡ ನಡ್ದದ ರೀ. ಈಗ ಜಾಗ ಸಿಗೋದು ಭಾಳ ಕಷ್ಟ ಆಗ್ಬಿಟ್ಟವ್ರಿ. ಬಾಡಿಗೆ ನೋಡ್ರಿ ಜಾಸ್ತಿ ಹೇಳ್ತಾರೆ. ಈಗ ನೋಡ್ರಿ ಕಾಂಪಿಟೇಷನ್ ಬಿಸ್ನೆಸ್ ಏನಾಕದು ಏನೋ ಹೊಳ್ಳಿ ನೀವು ಎಲ್ಲ ಭಾಳ ಜನ ಕಮೆಂಟ್ ಹಾಕಿರಿ, ಬೇರೆ ಕಡೆ ಹೋದ್ರೆ ನೀವು ಹೊಳ್ಳಿ ಜೀರೋಯಿಂದ ಸ್ಟಾರ್ಟ್ ಮಾಡಬೇಕು, ಹೊಳ್ಳಿ ABCD Z ಮುಗಿಸಿರಿ, ಈಗ ಹೊಳ್ಳಿ ABCDಯಿಂದ ಸ್ಟಾರ್ಟ್ ಮಾಡ್ಬೇಕಾಕತ್ ನೀವು ಅಂತ ಹೇಳಿರಿ. ಈಗ ಹಂಗೆ ಅದ ರೀ. ಈ ಕಿರಿಕಿರಿ ಎಲ್ಲ ನೋಡಿದ್ರೆ ಬೇರೆ ಕಡೆನೇ ಶಿಫ್ಟ್ ಮಾಡ್ಬೇಕಂತ ಒಂದು ಸಲ ಅನ್ಸುತ್ತೆ, ಆದ್ರೂ ಧೈರ್ಯ ಸಾಲಕತ್ತಿಲ್ಲ ರೀ. ಇಲ್ಲಿ ಕಿತ್ಕೊಂಡು ಅಲ್ಲಿ ಹೋದ್ರೆ ಮತ್ತು ಇಲ್ಲಿ ಕಟ್ಟು ಎಲ್ಲ ಭಾಳ ಅದಾವೆ ರೀ. ನನ್ನ ದಿನ ಮಂತ್ಲಿ ಕಟ್ಟುವು ಅವು ಮತ್ತು ಎಲ್ಲ ಮೈ ಮೇಲೆ ಬರ್ತಾವೆ ಅಂಥೇಳಿ ಅದ್ರ ಸಂಬಂಧ ನಾ ಇಲ್ಲೇ ಸುಮ್ಮನೆ ಆದಷ್ಟು ಆಗಲಿ ಅಂತ ದುಡ್ಕೊತ ಹೊಂಟೀನಿ. ಕೆಲಸದವ್ರಿಗೆ ಹಚ್ಚಾಕ ಇಷ್ಟೆಲ್ಲ ಪ್ರಾಬ್ಲಮ್ ಅದ ನೋಡಿರಿ ನಾನು. ಹಾಗಾಗಿ ಕೆಲಸದವ್ರನ್ನ ನೋಡಕತ್ತಿಲ್ಲ ರೀ ನಾನು. ಕಟ್ಟು ಅಂದ್ರೆ ಅದ ರೀ ಲೋನು ಗೀನು ಸಾಲ ಬಡ್ಡಿ ಅದಾವಲ್ಲ ರೀ ಅವು. ಮತ್ತು ನಾ ಏನೇನೇನೋ ಮಾತಾಡ್ಬಿಡ್ತೀನಿ, ಒಂದೊಂದು ಸಲ ಏನೇನೇನೋ ಮಾತಾಡ್ಬಿಡ್ತೀನಿ ರೀ ನಾ.
ಈಗ ಮನು ಸ್ಕೂಲಿಗೆ ಬಿಟ್ಟು ಬರ್ತೀನಿ ರೀ. ಇವತ್ತು ಅವ್ನ ಡ್ರೆಸ್ ಒಣಗಿಲ್ಲ, ಅದಕ್ಕೆ ಇನ್ನ ಹಾಕೊಂಡು ಹೊಂಟೀವಿ.
ಇದು ನೋಡ್ರಿ, ಮೊನ್ನೆ ತಗಡು ತೆಗ್ಸಿದ ಮೇಲೆ ಇದೊಂಥರ ತಾಡ್ಪಾಲ್ ತಂದು ಕಟ್ಕೊಂಡಿನಿ. ತಾಡ್ಪಾಲ್ ಹಾಳಿ ಅಂತೀವಲ್ಲ ರೀ, ಟೋಟಲಿ ಈ ಥರ ಒಂದು ಕಟ್ಕೊಂಡಿವಿ. ಅದು ಈಗ ಆಷಾಢ ಗಾಳಿ ರೀ, ಬಿಟ್ಟಾಗ ಮ್ಯಾಲೆ ಜಗ್ಗಿ ತಳಗೆ ಒಗಿತೈತೆ ರೀ. ಅದ್ರ ಹವಾಜಿಗೆ ಅದು ಆ ನಮೂನಿ ಹಾರ್ತದಲ್ಲ ರೀ, ಅದಕ್ಕೆ ಒಂದು ಸಲ ಅಂಗಡಿನ ಶೇಕ್ ಆಗ್ತೈತೆ ರೀ. ಅದು ನಮ್ಮ ಕೌಂಟ್ರ ಶೇಕ್ ಆಗ್ತಿರ್ತೈತಿ, ಆ ನಮೂನಿ ಗಾಳಿ ಬಿಟ್ಟಿರ್ತೈತಪ್ಪ. ಈಗಂತೂ ವಿಚಿತ್ರ ಗಾಳಿ, ಆಷಾಢ ಗಾಳಿ, ಅದು ಭಯ ಆಗ್ತಿರ್ತೈತೆ. ಹಾಗಾಗಿ ನಾನು ಗಾಳಿ ಇದ್ದಾಗ ಒಂದು ಸಲ ಬಂದ್ ಮಾಡಿ ನಿಂತ್ಕೊಂಡ್ಬಿಟ್ಟಿರ್ತೀನಿ. ಹಿಂಗದ ನೋಡ್ರಿ ಪರಿಸ್ಥಿತಿ ನಮ್ದು. ಮ್ಯಾಲೆ ತಗಡು ಹಾಕೊಳಕ್ಕೂ ಇದು ತಗಡನ್ನ ತೆಗಿಸಿಬಿಟ್ರು, ಅಲ್ಲಿ ಬೇರೆ ಕಡೆ ತೊಗೊಂಡು ಇಟ್ಟು ಅವನ್ನ.
ಭಾಂಡೆ ಎಲ್ಲ ಮ್ಯಾಕ್ ಹಾಕೋ ಬರೀ ಎಲ್ಲ ನಾವು ಮಾಡ್ಬೇಕಲ್ಲ ಕೆಲಸ, ಎಲ್ಲ ಜೋಡಿಸ್ಕೋಬೇಕು. ಒಂದು ಎರಡು ಕೆಲಸ ಎಲ್ಲನೂ ನಾನೇ ಮಾಡಬೇಕು. ಮನೆ ಕೆಲಸನೂ ನಾನೇ ಮಾಡಬೇಕು, ಅಂಗಡಿ ಕೆಲಸ ನಾನೇ ಮಾಡಬೇಕು. ಅದು ಯಾವಾಗ ಸಣ್ಣವ್ರಿದ್ದಾಗ ಒಂದು ಅಡ್ಡೇಜ್ ನೋಡ್ತಿದ್ವಿ, ಎಲ್ಲ ಕೆಲಸ ನಾನೇ ಮಾಡ್ಬೇಕಂತೇಳಿ ಅಯೋಡಿನ್ ಉಪ್ಪಿಂದ ಇರ್ತೈತಲ್ಲ ರೀ ಅಡ್ಡೇಜ್, ಆ ಅಡ್ಡೇಜ್ ನೆನ್ಪು ಬರತ್ತೆ ನನಗೀಗ. ಅಂಗಡಿ ಕೆಲಸ, ಮನೆ ಕೆಲಸ, ಎಲ್ಲ ಕೆಲಸ ನಾನೇ ಮಾಡ್ಬೇಕು. ಕುಕ್ಕರ್ ಸಿಟ್ಟು ಹುಡ್ಕತ್ತೇನ್ರಿ, ಸಿಗಾಕತ್ತಿಲ್ಲ ಅದು. ಹಾಗೆ ಇಟ್ಬಿಟ್ಟಿನಿ ಆಗನ್ನಕ, ಈಗ ಅದು ಹೊಯ್ಕೊಳತೈತಿ.
ಹಿಡ್ದಿದ್ದಿಲ್ಲ ರೀ ಅದು. ಈಗ ಮತ್ತೆ ಒಂದು ಎರಡು ಮೊಟ್ಟೆ ಹಾಕೀನಿ ರೀ, ಬರ್ಡಾಗ ಆಗಲಿ ಅಂಥೇಳಿ ಹಾಕಿ ಮುಚ್ತೇನೆ ರೀ. ಎರಡು ಸೀಟಿ ಹೊಡಿಸ್ತೀನಿ ಈಗ ರೀ. ಬನ್ನಿ, ಅಂಗಡಿಯಿಂದ ಬಂದು ಪಟ ಪಟ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆಲ್ಲ ಹಚ್ಕೊಂಡು ಏನು ಮಾಡತ್ತೀನಿ ಅಂದ್ರೆ ಎಗ್ ಬುರ್ಜಿ ಮಾಡತ್ತೀನಿ ರೀ. ಉಳ್ಳಾಗಡ್ಡಿ ಸಣ್ಣ ಇದ್ದು ರೀ, ರೌದಿ ಶಿಪ್ಪಿ ಎಲ್ಲ ಐತೆ ನೋಡ್ರಿ. ಇಲ್ಲೇ ಹಂಗೆ ಮಗ್ಲ ಬಾಳೆಹಣ್ಣು ಇದ್ದು ರೀ. ನಾನು ಎರಡು ತಿಂದೆ ರೀ, ನಮ್ಮ ಮನೆಗೆ ಎರಡು ಕೊಟ್ಟೆ. ಸ್ವಲ್ಪ ಗೇಮ್ ನೋಡಕತ್ತಾನ. ಹೊಳ ಬಳ ಅಜ್ಜಿ ಮನೆಗೆ ಹೋಗೋದು ಹಿಡಿಲಿಲ್ಲ ರೀ ಅದು. ನಾನು ದಿನ ಒಂದಕ್ಕೆ ಏನು ಬಿಡ, ಅದನ್ನು ತೋರಿಸಿದ ತೋರಿಸ್ಬೇಕಾಗತ್ತೆ ಅಂಥೇಳಿ. ಯಪ್ಪ, ಕಾಲ ಕುಂತ್ರ ಹೇಳಕ್ಕೆ ನಿಂತು ನಿಂತ್ರಿ ಕಾಲು
ಕಾಲ ಎದ್ರು ಕುಂದ್ರಕ್ಕಾಗಲ್ಲ, ಕುಂತ್ರೆ ಏಳಕ್ಕಾಗಲ್ಲ ರೀ ಒಂದೊಂದು ಸಲ ಕಾಲು.
ಅನ್ನ ರೆಡಿ ಆಗೈತೆ ರೀ ಈ ಕಡೆ. ಇದನ್ನು ಎಗ್ ಬುರ್ಜಿ ಮಾಡಿ ಊಟ ಮಾಡಿ ಮಕ್ಕೋತೀವಿ ರೀ. ವೈಟ್ ರೈಸ್ ಹೋದ್ರೆ ಬೆಳಗ್ಗೆ ಚಿತ್ರಾನ್ನ ಪುಳಿಯೋಗರೆ ಬರ್ತೈತಿ. ನಮ್ಮ ಸಾವ್ಕಾರ ನೋಡ್ರಿ ಇಲ್ಲಿ ಏನು ಮಾಡ್ತೀನಿ ಅಂತಂದ ಕೊಟ್ಟೇನಿ ರೀ. ವಾತಾವರಣ ಏನು ಮಳೆ ಆಗಿಲ್ಲ ರೀ, ಫುಲ್ಲು ಖುಲ್ಲ ಆಯ್ತು ಅಂತ. ಆಗಲ್ಲಿ ಬಂದ ತಕ್ಷಣ ಮನ್ವಿತಿನ ಅರ್ಬಿ ಒಣ ಹಾಕೀನಿ ರೀ. ಈಗ ಹೋಗೋದು ಬೆಳಗ್ಗೆ ಅಂತಲೇ ಆರ್ತೋ ಡ್ರೆಸ್ ಇಲ್ಲ ಅಂತಂದ್ರೆ ಮತ್ತು ಹಂಗೆ ಡ್ರೆಸ್ ಇಲ್ಲಿ ಅದಾನ ಅಂಥೇಳಿ ಹೋಗೋದು ಹಾಕೀನಿ ನೋಡ್ರಿ. ಒಗ್ಗರಣೆ ಎಲ್ಲ ರೆಡಿ ಆತ್ರಿ. ಚಟ್ ಪಟ್ ಚಟ್ ಪಟ್ ತತ್ತಿ ಹೊಡೆದು ಹಾಕೊಂಡ್ಬಿಡೋಣ. ಒಂದು ನಾಲ್ಕು ತತ್ತಿ ಅದಾವು, ಒಡೆದು ಹಾಕಿ ಬುರ್ಜಿ ಮಾಡಿಬಿಡೋಣ. ನಮ್ಮ ಎಗ್ ಬುರ್ಜಿ ಈ ಥರ ರೆಡಿ ಆತು ನೋಡ್ರಿ. ಕಲರ್ಫುಲ್ಲಾಗಿ ಮಸ್ತ್ ಆತ. ನಡಿ ಮನೆ ಮನೆ ಊಟ ಮಾಡ. ಈಗ ನೋಡ್ರಿ, ಎಗ್ ಬುರ್ಜಿ ಹಾಕಿ ಊಟ ಮಾಡ್ತೀನಿ. ಎಗ್ ರೈಸ್ ಆತು. ಡೈರೆಕ್ಟ್ ಎಗ್ ರೈಸ್ ಮಾಡ್ಬೇಕಂತ ಸುಮ್ಮನೆ ಎಗ್ ಬುರ್ಜಿ ಮಾಡಿದೆ. ರೈಸ್ ಹೋದ್ರೆ ಬೆಳಗ್ಗೆ ಬರ್ತಂತೇಳಿ ಎರಡು ಬರ್ಡಾಗ ಹಾಕಿನಿ ಇದ್ರಾಗ. ಎರಡು ಬಾಗ ಹಾಕಿ ಬರ್ಡಾಗ ಹಾಕಿದ್ರೆ ಅದು ಪೌಷ್ಟಿಕ ಆಹಾರ ಆಕೈತಿ. ಹಂಗೆ ಮತ್ತೇನು ರೊಟ್ಟಿ ಗಿಟ್ಟಿ ಏನಿಲ್ಲ ಇವತ್ತು. ಸೀದಾ ಕುಂತ್ರ ಬಂದಿತ್ತ ಊಟ ಮಾಡಿ ಪಟ ಪಟ ಜಲ್ದಿನ ಬಂದೇನ್ರಿ ಇವತ್ತು. ಅಲ್ಲೊಬ್ರಿಗೆ ಎಗ್ ಬುರ್ಜಿ ಕೊಡ್ಸಿದ್ರು. ಅವ್ರು ನಮಗೆ ದಿನ ಅದನ್ನ ಇದನ್ನು ಕೊಡ್ತಿದ್ರು, ಅವ್ರು ಕೊಡ್ತಾ ಇರ್ತಾರೆ. ಅವ್ರಿಗೆ ನಾವು ಏನೋ ಕೊಡಬೇಕಲ್ಲ ಅಂಥೇಳಿ ಹಾಗಾಗಿ ಅವ್ರಿಗೆ ಅರ್ಧ ಎಗ್ ಬುರ್ಜಿ ಕೊಟ್ಟಿರಿ. ನಾವು ಇದ್ರಾಗ ಎಗ್ ಬುರ್ಜಿ ಒಳಗೆ ಎಗ್ ರೈಸ್ ಮಾಡ್ಕೊಂಡು ತಿಂದ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ. ಅವರು ಫೋನ್ ಮಾಡಿ ಹೇಳಿದ್ರಿ, ಈಗ ಭಾರಿ ಐತ್ರಿ ಅಂಥೇಳಿ. ಖುಷಿ ಆತು. ಊಟ ಮಾಡಿರಿ. ಟೈಮ್ ನೋಡಿರಿ, 10 ಗಂಟೆ ಆತ. ಇನ್ನೆರಡು ಬಾಡಾಗದವು ಇನ್ನು ಅಂದು ಹಾಕಿದ್ರಿ, ತೊಳಿಬೇಕು. ತೊಳೆದು ಲಾಸ್ಟ್ ತಿಂದ್ಬಿಡ್ತೀವಿ. ಎಗ್ ಬುರ್ಜಿ ಮಾತ್ರ ಭಾರಿ ಅಂದ್ರೆ ಭಾರಿ ಆಗೈತೆ ರೀ. ಒಬ್ರು ನಮಗೆ ಚಪಾತಿ ಅದು ಅಡುಗೆ ಕೊಡ್ತಿದ್ರು ಅಜ್ಜರಲ್ಲಿ. ನೀವು ಈಗ ಅಜ್ಜಾರು ನೋಡಿದ್ರಲ್ಲ ಮೊನ್ನೆ ನೀವು, ಅವರೆಲ್ಲ ಇನ್ನೊಬ್ರು. ಮತ್ತು ಅವ್ರು ಏನಾರ ಕೊಟ್ರು ಅಂದಾಗ ನಮ್ಮ ಕಡೆಯಿಂದ ಅವ್ರಿಗೆ ಏನಾರ ಕೊಡ್ಬೇಕಂತ ಹೇಳಿ ನಾನು ಎಗ್ ಬುರ್ಜಿ ಭಾಳ ಮಾಡಿದ್ನಲ್ಲ ರೀ, ಅದನ್ನು ಅವ್ರಿಗೆ ಸ್ವಲ್ಪ ಡಬ್ಬಿ ಒಳಗೆ ಹಾಕೊಂಡು ಕೊಟ್ಟು ಬನ್ನಿ ರೀ. ಅವು ಬಾಡಿ ಆಗಿರಿ. ಆಮೇಲೆ ಊಟ ಆದಮೇಲೆ ತಿಂದೀವಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ ಎಗ್ ಬುರ್ಜಿ. ಅದೇ ನೀವೆಲ್ಲ ನಿನ್ನೆ ಕಮೆಂಟ್ ಒಳಗೆ ಹೇಳಿದ್ರಲ್ಲ, ನಿನ್ನೆ ಮತ್ತು ಮೊನ್ನೆ ಕಮೆಂಟ್ ಒಳಗೆಲ್ಲ ಹೇಳಿದ್ರಲ್ಲ ರೀ, ಏನಂತಂದ್ರೆ ಯಾವ್ದಾರಿಗೆ ಒಬ್ಬರಿಗೆ ಕೆಲಸದಾರ ನೋಡ್ಕೋರಿ, ಮನೆ ಕೆಲಸದಾರ ಅಂತ ಹೇಳಿದ್ರಿ. ಆಮೇಲೆ ಅಂಗಡಿ ಒಳಗೂ ನಾನು ಪೇಚಾಡೋದು ಅಂದ್ರೆ ನಾನು ಅಂಗಡಿಯಾಗೂ ಕೆಲಸ ಮಾಡೋದು, ಮನ್ಯಾಗ ಕೆಲಸ ಮಾಡೋದು ನೋಡಿ ಒಂದು ಆಳು ಇಟ್ಕೋಬೇಕಂತ, ಒಂದು ಆಳು ಇಟ್ಕೋರಿ ಅಂತ ಹೇಳಿದ್ರಲ್ಲ. ಆಳಿನ ಸಮಸ್ಯೆ ಹಿಂಗದ ರೀ. ಆಳು ಇಟ್ಕೊಂಡ್ರೆ ಈ ಥರ ಆಕ್ಕದ. ಹಂಗಂತೇಳಿ ಈ ಹೋಟೆಲ್ ಡಿಪಾರ್ಟ್ಮೆಂಟ್ ಒಳಗೆ ಆಳು ಕೆಲಸ ಇಟ್ಕೊಂಡು ಹೋಟೆಲ್ ನಡೆಸೋರು ಭಾಳ ಜನ ಅದಾರ ರೀ. ಮತ್ತು ನೀನು ಒಬ್ಬನೇ ಏನೋ ಅಂತ ಹಂಗಲ್ಲ ಅನ್ನೋಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ನಮ್ಮ ಬಿಸ್ನೆಸ್ ಸಣ್ಣದ್ರೊಳಗೆ ಅದ ರೀ, ಇರ್ತದೆ. ಅದ್ರ ತಕ್ಕಂಗೆ ವ್ಯಾಪಾರ ಚಲೋ ಐತಂತಂದ್ರೆ ಆಳು ಮೇಂಟೈನ್ ಮಾಡಿ ಕೊಡ್ಬೋದು. ನಮ್ಮ ಪರಿಸ್ಥಿತಿ ಈಗ ಹೇಳಿದ್ನಲ್ಲ ಆ ಥರ ಅದ, ಅಷ್ಟಕ್ಕಷ್ಟೇ ಅದ ರೀ. ಒಂಚೂರು ಹೆಚ್ಚು ಕಮ್ಮಿ ಏನಾರ ಕೈ ಬಿಟ್ಟು ಚಾಚಿ ಹಿಂದೆ ಮುಂದೆ ಧೂಮ್ ಧಾಮ್ ಅಂತ ಖರ್ಚು ಮಾಡಕತ್ರ ಅದು ಉಳಿಯಂಗಿಲ್ಲ. ಭಾಳ ಅಂದ್ರೆ ಭಾಳ ಮಿನಿಮಮ್ ಒಳಗೆ ಲಿಮಿಟ್ ಒಳಗೆ ನಾನು ಸೇವ್ ಮಾಡಾಕತ್ತೀನಿ ರೊಕ್ಕನ. ಆಮೇಲೆ ದುಡ್ಮೆನೂ ಹಂಗೆ ಮಾಡಾಕತ್ತೀನಿ. ನಾ ಹೇಳಿದ್ನಲ್ಲ ಡಬಲ್ ಡ್ಯೂಟಿ ಒಬ್ಬನೇ ಮಾಡಾಕತ್ತೀನಿ ಅಂತ ಹೇಳಿ ನನಗೆ ಸೇವ್ ಆಗತೈತಿ, ನನಗೆ ಪಗಾರ ಉಳಿಯಾಕತ್ತೈತಿ ಅಂತ ಹೇಳ್ಬೋದು ರೀ. ಹಂಗೇನ್ರ ಆಳಿಗಿಟ್ಟು ಆ ಥರ ಏನಾರ ನಾನು ಆಳಿಗೆ ಅಂಗಡಿಯಾಗ ನಿಲ್ಲಿಸಿ ದಿಲ್ದಾರಾಗಿ ಅಡ್ಡಾಡಿದೆ ಅಂತಂದ್ರೆ ಅದನ್ನು ಉಳಿಯಂಗಿಲ್ಲ ರೀ. ಹಾಗಾಗಿ ರೀ ಇನ್ನೂ ಒಂದು ವರ್ಷ, ಒಂದು 2 ವರ್ಷ ಅನ್ಕೋಬೇಕು ರೀ. ಇನ್ನೂ 1ರಿಂದ 2 ವರ್ಷ ಆದ್ರೆ ನಂದು ಈ ಮನೆ ಲೋನು ಎಲ್ಲ ಕ್ಲಿಯರ್ ಆಗ್ತೈತೆ ರೀ ನನ್ನ ದುಡುಕಿ ಮೇಲೆ. ಹಾಗಾಗಿ ಬಿಟ್ಟು ಬಿಡ್ಲಂಗೆ ದುಡಿಮೆ ಕಡೆ ನಾನು ಭಾಳ ಒತ್ತು ಕೊಡಾಕತ್ತೀನಿ ರೀ. ಅದ್ರಾಗ ಇಂಥ ಸಮಸ್ಯೆಗಳೊಳಗೆ ಹಿಂಗೆಲ್ಲ ಅದ ರೀ ಜೀವನ. ಇಲ್ಲಿಗೆ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ನಾಳೆಗೆ ವ್ಲಾಗ್ ಹಾಕಕ್ಕೆ ಹಾಕ್ತೀನಿಲ್ಲ ಗೊತ್ತಿಲ್ಲ ರೀ ನನಗೆ. ಆ ಕಡೆ ಈ ಕಡೆ ಇದಕ್ಕೂ ಟೈಮ್ ಕೊಡೋಕೆ ಆಗಕತ್ತಿಲ್ಲ ರೀ. ಆದರೂ ಅಷ್ಟೆಷ್ಟೋ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಾಕತ್ತಿದ್ನಿ. ಅದ್ರಾಗ ನಿಮ್ಮ ಸಪೋರ್ಟ್ ಸಿಗೋದ್ರಿಂದ ಭಾಳ ಖುಷಿ ಆಗ್ತೈತೆ. ಆಗ್ತಿಲ್ಲ ರೀ, ನೋಡೋಣ ರೀ. ಇನ್ನು ಆದ್ರೆ 2 ದಿವ್ಸಕ್ಕೊಂದು ಹಾಕ್ತೀನಿ, ಇಲ್ಲ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ನೀವೆಲ್ಲ ಕಂಟಿನ್ಯೂ ವೀಡಿಯೋ ನೋಡ್ಕೊಂಡು ಬಂದಿರ್ತೀರಿ, ಗೊತ್ತಿರ್ತೈತೆ ನಿಮಗೀಗ. ಡೈಲಿ ವ್ಯೂವರ್ ಆದ್ರೆ ಬೆಳಗ್ಗೆ 6ರಿಂದ ರಾತ್ರಿ 10 ಗಂಟೆ ಮಟ್ಟ ಅದ್ರೊಳಗೆ 2 ತಾಸು ರೆಸ್ಟ್ ಮಾಡ್ತೀನಿ ರೀ ನಾನು. ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ, ಭಾಳ ಅಂದ್ರೆ 4:30, ಅಂದರೆ 2ರಿಂದ 2.5 ತಾಸು ಕೆಲಸ ಮಾಡಿಸ್ತೀನಿ. ಅದಕ್ಕೆ ಎಷ್ಟು ಪೇಮೆಂಟ್ ಕೊಡ್ಬೋದು ಹೇಳ್ರಿ? ನಾನು ಬೆಂಗಳೂರಾಗ ಇದಕ್ಕಿಂತ ಮುಂಚೆ ಕೆಲಸ ಮಾಡಿ ಬಂದೀನಿ. ಒಂದೊಂದು ತಾಸಿನ ಓಟಿಗೆನೇ 70 ರೂಪಾಯಿ 80 ರೂಪಾಯಿ ಕೊಡ್ತಾರೆ ಓಟಿ ಅಂಥೇಳಿ, ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ. ಆದರೆ ಅದು ಅಲ್ಲಿ ಆಳಾಗಿರ್ತದೆ ಬಿಡ್ರಿ. ಇದು ಎಷ್ಟಾಗಲಿ ಸ್ವಂತ ದುಡಿಮೆ ಅನ್ಸ್ಕೊಂಡಿರ್ತೈತಿ. ಆದರೆ ಇದಕ್ಕೆ ನನ್ನ ಪಗಾರ ಎಷ್ಟಾಗ್ಬೋದು ನೀವು ಅಲ್ಲಿ ಲೆಕ್ಕ ಮಾಡಿರಿ. ಅದ್ರ ಮೇಲೆ ನಾನು ಉಳ್ಸಾಕತ್ತೀನಿ ರೀ, ಇಷ್ಟು ಗಳಿಸೋಕೆ ಸಾಧ್ಯ ಅಂದ್ರೆ 2 ಆಳಿನ ಕೆಲಸ ಮಾಡ್ತೀನಿ ಅಂತೇಳಿ ನನಗೆ ಉಳಿಯಾಕತೈತಿ. ಆಳು ಹಚ್ಚಿದ್ರೆ ಅದು ಉಳಿಯಂಗಿಲ್ಲ ರೀ. ಇದು ನೋಡಿರಿ ನಂದು ಹೆಂಗೆ ಸೇವ್ ಮಾಡ್ತೀನಿ. ಮತ್ತು ಆಲ್ಮೋಸ್ಟ್ ಜನ ನಮ್ಮೆಲ್ಲ ಭಾಳ ಜನ ಕೇಳ್ತಿರ್ತಾರೆ, ನೀವು ಮೊನ್ನೆ ಏರೋಪ್ಲೇನ್ಗೆ ಹೋಗ್ಬಂದ್ರಲ್ಲ ಹೆಂಗೆ ಸೇವ್ ಮಾಡ್ತೀರಿ, ಹೆಂಗೆ ಸೇವ್ ಮಾಡ್ತೀರಿ ಅಂತೇಳಿ. ಈ ಥರ ಡಬಲ್ ದುಡಿತೀನಿ ರೀ, ಜಾಸ್ತಿ ಖರ್ಚು ಮಾಡೋಂಗಿಲ್ಲ, ಇದ್ರೊಳಗೆ ಮಾಡ್ತೀನಿ. ಅವರು ಖರ್ಚು ಮಾಡ್ತಾರೆ, ಅವ್ರು ಬೇರೆ ಬಿಡ್ರಿ, ಅವ್ರು ಬಂದಿರ್ತೈತಿ, ಅವರು ಬೇರೆದವ್ರು ಹೇಳಕ್ಕೆ ಹೋಗಂಗಿಲ್ಲ ನಾನು. ಮತ್ತು ತಿರ್ಗಾಡ ಬಂದ್ರಲ್ಲ ಹಂಗೆ ಅಂತಾರಲ್ಲ, ಅದ್ರ ಬಗ್ಗೆ ಹೇಳಕತ್ತೀನಿ ನಾನು. ಹಂಗೆ ನಂದು ಏನೈತಲ್ಲ ಹಿಂಗೆ ನಾ ಮನೆ ಗಳಿಕೆಗೆ ಮತ್ತು ಮನೆಗೆ ಸೇವ್ ಮಾಡ್ಕೊಂಡು ದುಡ್ಡು ಹಿಂಗೆ ಜಾಸ್ತಿ ಅಂದ್ರೆ ದೀಡ್ ಹಜಿರಿ ಲೆಕ್ಕ ರೀ ನಂದು. ಬರೀ ಒಂದು ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋದ್ರೆ, ಸೆಂಟ್ರಿಂಗ್ ಕೆಲ್ಸಕ್ಕೆ ಆಮೇಲೆ ಗೋಣಿ ಕೆಲ್ಸಕ್ಕೆ ಹೋದ್ರನ ಒಂದು ಗೋಣಿಗೆ 700 ರೂಪಾಯಿ 800 ರೂಪಾಯಿ ಅದ ರೀ. ಲೇಬರಿಗೆ 400ರಿಂದ 500 ರೂಪಾಯಿ ಅದ. ಹಂಗೆ ಅವ್ರದ್ದು ಡಬಲ್ ಡ್ಯೂಟಿ ದುಡ್ದು ಎಷ್ಟಾಗುತ್ತೆ, ದೀಡ್ ದೀಡ್ ಹಾಜಿರಿ ಅಂತ ಮಾಡ್ತಾರೆ ಜಾಸ್ತಿ ಕೆಲಸದಾಗ ಹೇಳ್ತಿರ್ತಾರೆ ಅಲ್ಲಿ.
ದೀಡ್ ಹಜ್ರಿ ಅಂತಂದ್ರೆ ಮುಂಜಾನೆ 6 ಗಂಟೆಯಿಂದ ರಾತ್ರಿ 7 ಗಂಟೆ, 6 ಗಂಟೆ 7 ಗಂಟೆ ಒಳಗೆ ಮಾಡಿದ್ರೆ ಅಂತಂದ್ರೆ 1000 ರೂಪಾಯಿ, 1050 ರೂಪಾಯಿ ಕೊಡ್ತಾರೆ. ಈ ಗೊಂಡಿ ಕೆಲಸ ಮೇಸ್ತ್ರಿಗಳಿಗಾಗಿರ್ಬೋದು, ಸೆಂಟ್ರಿಂಗ್ ಕೆಲಸದವ್ರಿಗೆ ಅಂದ್ರೆ ತಿಂಗ್ಳಿಗೆ 30,000 ರೂಪಾಯಿ ಆತ್ರಿ. ನಂದು ಅದೇ ಥರ, ನಂದು ಅಷ್ಟು ಪಗಾರ ಬೀಳಲ್ಲ, ಅದಕ್ಕಿಂತ ಕಡಿಮೆ ಬೀಳ್ತೈತೆ ರೀ. ಯಾಕಂತಂದ್ರೆ ಬಿಸ್ನೆಸ್ ದಿನ ಒಂದೇ ಥರ ಇರೋಂಗಿಲ್ಲ. ಒಂದು ದಿವಸ ಇರ್ತದೆ, ಮಳೆ ಇದ್ದಾಗಿದ್ದು ಚಲೋ ಇರ್ತದೆ, ಒಂದೊಂದು ದಿವಸ ಬಿಸಿಲು ಜಾಸ್ತಿ ಇತ್ತು, ಈ ಥರ ಗೌರ್ಮೆಂಟ್ ಹಾಲಿಡೇಸ್ ಏನಾರ ಬಂದೋಕಾರ ಈ ಹುಡುಗರೆಲ್ಲ ಹೊರಗೆ ಅಡ್ಡಾಡಂಗಿಲ್ಲ. ಸೂಟಿ ಗೀಟಿ ಕಾಲೇಜ್ ಬಂತಂದ್ರೆ ಅವತ್ತು ದಿನ ವ್ಯಾಪಾರ ಕಡಿಮೆ ಇರ್ತೈತೆ. ಒಂದು ದಿವಸ ಮಳೆ ಆತಂದ್ರೆ ಒಂದು 2 ತಾಸು ವ್ಯಾಪಾರ ಕಟ್ ಆಗಿಬಿಟ್ಟಿರ್ತೈತಿ. ಸಂಜೆ ಈವ್ನಿಂಗ್ ಟೈಮ್ ಮಳೆ ಗಿಳಿ ಬಂತಂದ್ರೆ ಒಂದು ತಾಸಿನ ವ್ಯಾಪಾರನ ಹೋಗ್ಬಿಡ್ತೈತಿ. ಹಂಗೆ ಆ ಟೈಪ್ ಒಳಗೆ ನಾನು ದುಡಿಯಾಕತ್ತೀನಿ ರೀ. ಅಷ್ಟೇ ದುಡಿಮೆ ನಂದು. ಅದ್ರಾಗ ದುಡಿದ್ರಾಗ ಮತ್ತು ಬೇರೆಯವ್ರಿಗೆ ಕೊಟ್ರೆ ಉಳಿಯಂಗಿಲ್ಲ. ನಾ ಮನೆ ಕೆಲಸ ಹಚ್ಕೊಂಡು ಮನೆ ಕೆಲ್ಸವ್ರಿಗೆ ಎಷ್ಟು ಕೊಡಲಿ, ಮತ್ತು ಅಂಗಡಿ ಕೆಲ್ಸದವ್ರು ಹಚ್ಕೊಂಡು ಅಂಗಡಿ ಕೆಲ್ಸದವ್ರಿಗೆ ಎಷ್ಟು ಪಗಾರ ಕೊಡಲಿ, ಅದ್ರ ಸಲುವಾಗಿ ಹಚ್ಚಾಕತ್ತಿಲ್ಲ ರೀ. ಆಮೇಲೆ ಇಷ್ಟೊತ್ತು ನಾ ಏನು ಸೆಂಟ್ರಿಂಗ್ ಕೆಲಸದವರು, ಆಮೇಲೆ ಬೇರೆ ಬೇರೆ ಕೆಲಸದವ್ರ ಬಗ್ಗೆ ಪೇಮೆಂಟ್ ಬಗ್ಗೆ ಮಾತಾಡಿನಲ್ಲ ರೀ. ಪರ್ಟಿಕ್ಯುಲರ್ ಇಷ್ಟ ಅಂತ ನನಗೆ ಗೊತ್ತಿಲ್ಲ, ಮಾತಾಡ್ತಿರ್ತಾರೆ ಅಲ್ಲಿ ಒಂದೊಂದು ಸಲ ಎಮರ್ಜೆನ್ಸಿ ಕೆಲಸ ಇದೆ ಜಾಸ್ತಿ ಕೊಟ್ಟು ಕರ್ಕೊಂಡು ಹೋಗ್ಬೋದು. ಅದ್ರ ಬಗ್ಗೆ ನಂಗೆ ಅಷ್ಟು ಮಾಹಿತಿ ಇಲ್ಲ, ನನಗೆ ಎಷ್ಟು ಗೊತ್ತಿದೆ ಅಷ್ಟೇನೆ. ಏನಾರ ಹೆಚ್ಚು ಕಮ್ಮಿ ಇದ್ರೆ ಕ್ಷಮೆ ಇರಲಿ, ಹೊಟ್ಟೆ ಹಾಕೋರಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ನಾಳೆ ವಿಡಿಯೋ ನೋಡ್ತೀನಿ, ರಾತ್ರಿ ಹಾಕ್ತೀನಿ, ಇಲ್ಲ ತಂದ್ರೆ ಇಲ್ಲ 2 ದಿವ್ಸಕ್ಕೊಂದ್ರೆ ಹಾಕ್ತೀನಿ, ಇಲ್ಲ ತಂದ್ರೆ.